Right Marutesh. Prashant, ಬದಲಾವಣೆ ಆಗೋದಂತೂ ನಿಶ್ಚಿತ ಅಂತ ಮಾರುತೇಶ್ ಹೇಳ್ತಾ ಇದ್ದಾರೆ. ಆದರೆ ಅದು ಡಿಕೆಶಿ ಒಪ್ಪಿದ್ರೆ, ಡಿಕೆಶಿ ಯಾಕೆ ಒಪ್ಪುತ್ತಾರೆ ಅನ್ನೋದು ಕೂಡ ಒಂದು ಪ್ರಶ್ನೆ ಇದೆ.
ಮೊನ್ನೆ ಕಳೆದ 2-3 ತಿಂಗಳ ಬೆಳವಣಿಗೆಗಳನ್ನು ಗಮನಿಸಿದಾಗ ದಿಲ್ಲಿ ಹೈಕಮಾಂಡ್ DK Shivakumar ಏನು ಹೇಳ್ತಾರೋ ಅದನ್ನು ಚಾಚು ತಪ್ಪದೆ ಪಾಲಿಸ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಹಾಸನದ ಸಮಾವೇಶದ ವಿಷಯ ಇರ್ಬೋದು, ಜಾತಿ ಗಣತಿಯ ಪ್ರಶ್ನೆ ಬಂದಾಗ ಇರ್ಬೋದು, ಜಿ ಪರಮೇಶ್ವರ್ ಮನೆಯಲ್ಲಿ ನಡೀತಾ ಇರ್ತಕ್ಕಂಥ ದಲಿತ ಶಾಸಕರ ಸಭೆಯನ್ನು ರದ್ದುಗೊಳಿಸಿದ್ದರ ಬಗ್ಗೆ ಇರ್ಬೋದು, ಯಾವಾಗ ಯಾವಾಗ DK Shivakumar ಹೈಕಮಾಂಡ್ಗೆ ಹೋಗಿ ದೂರನ್ನು ಕೊಟ್ಟಿದ್ದಾರೆ, ಹೈಕಮಾಂಡ್ ಸ್ವಿಫ್ಟಾಗಿ ಯಾವುದೇ ರೀತಿಯಾಗಿರ್ತಕ್ಕಂಥ ನಿರ್ಣಯವನ್ನು ತೆಗೆದುಕೊಂಡಿದ್ದನ್ನು ಕಳೆದ 2-3 ತಿಂಗಳಲ್ಲಿ ನೋಡಿದ್ದೀವಿ. ಹೀಗಾಗಿ ಮೇಲ್ನೋಟಕ್ಕೆ DK Shivakumar ಅವರ ಒಂದು ಒಪ್ಪಿಗೆ ಇಲ್ಲದೆ ಏಕಪಕ್ಷೀಯವಾಗಿ ಸತೀಶ್ ಜಾರಕಿಹೊಳಿ ಮತ್ತು ರಾಜಣ್ಣ ಹೇಳಿದರು ಅನ್ನುವ ಕಾರಣಕ್ಕೋಸ್ಕರ ಹೈಕಮಾಂಡ್ ನಿರ್ಧಾರ ತೆಗೆದುಕೊಳ್ಳುತ್ತೆ ಅಥವಾ ತೆಗೆದುಕೊಳ್ಳುವ ಸ್ಥಿತಿಯಲ್ಲಿದೆ ಅಂತ ಅನ್ನಿಸ್ತಾ ಇಲ್ಲ. ಯಾಕಂದರೆ DK Shivakumar ಯಾವುದೇ ವಿಪರೀತ ಕ್ರಮಕ್ಕೆ ಹೋಗ್ತಕ್ಕಂಥ ಒಬ್ಬ ರಾಜಕಾರಣಿ. ಆ ಕಾರಣದಿಂದ ಇಲ್ಲ ಅವರಿಂದ KPCC ಅಧ್ಯಕ್ಷ ಸ್ಥಾನವನ್ನು ಎರಡು ನಿರ್ಣಯ ತೆಗೆದುಕೊಳ್ಬೇಕಾಗತ್ತೆ. ಒಂದು, DK ಶಿವಕುಮಾರನ್ನು KPCC ಅಧ್ಯಕ್ಷ ಸ್ಥಾನದಿಂದ ತೆಗೆಯೋದು. ಎರಡನೇ ನಿರ್ಣಯ, ಆ ಸ್ಥಾನಕ್ಕೆ ಯಾರನ್ನು ತರ್ತೀರಿ ಅನ್ನೋದು. ಅದು ಕೂಡ ಬಹಳ ಮುಖ್ಯ ಆಗುತ್ತೆ. ಯಾರನ್ನು ತರ್ತೀರಿ ಅನ್ನೋದು ಡಿಸೈಡ್ ಮಾಡದೆ DK ಶಿವಕುಮಾರನ್ನು ಏಕಪಕ್ಷೀಯವಾಗಿ KPCC ಅಧ್ಯಕ್ಷ ಸ್ಥಾನದಿಂದ ತೆಗೆದುಹಾಕ್ಲಿಕ್ಕೆ ಸಾಧ್ಯ ಆಗೋಲ್ಲ. DK Shivakumar is politically powerful in Karnataka Congress not because he is a deputy chief minister, that is because he is KPCC president. ಯಾಕಂದರೆ KPCC ಅಧ್ಯಕ್ಷ ಸ್ಥಾನಕ್ಕೆ ಏನು ಅಧಿಕಾರಗಳಿವೆ, ಶಾಸಕರನ್ನು ಸೆಳೀತಕ್ಕಂಥ ಒಂದು ಸಾಮರ್ಥ್ಯ ಅದರಿಂದ ಬರುತ್ತೆ. ಅದನ್ನು DK Shivakumar ಈ ಹಂತದಲ್ಲಿ ಕಳೆದುಕೊಳ್ತಾರೆ ಅಂತ ಅನ್ಸಲ್ಲ. ಹೈಕಮಾಂಡ್ ಕೂಡ ಈಗ ನೋಡಿ, ಮಲ್ಲಿಕಾರ್ಜುನ್ ಖರ್ಗೆ ಇವತ್ತು ಕಲಬುರಗಿಯಲ್ಲಿ ಏನು ಹೇಳಿಕೆ ಕೊಟ್ಟಿದ್ದಾರೆ, ಅದು ನೇರವಾಗಿ ಅದರಲ್ಲೆಲ್ಲೂ ಕರ್ನಾಟಕದ ವಿಷಯವನ್ನು ಪ್ರಸ್ತಾಪಿಸಿಲ್ಲ. ಈಗ BJPಯಲ್ಲೇ ನಾವು ನೋಡಿದರೆ ಬಹುತೇಕ ರಾಜ್ಯಾಧ್ಯಕ್ಷರ ಬದಲಾವಣೆಗಳು ನಡೀತಾ ಇವೆ. ಆದರೆ ಕರ್ನಾಟಕದ BJP ಅಧ್ಯಕ್ಷರ ಬದಲಾವಣೆ ಮಾಡ್ತೀವಿ ಅಂತಕ್ಕಂಥದ್ದನ್ನು BJP high command ಎಲ್ಲೂ ಹೇಳ್ತಾ ಇಲ್ಲ. ಹಾಗೆಯೇ ಕಾಂಗ್ರೆಸ್ನಲ್ಲೂ ಕೂಡ ಈಗ ಒಡಿಸ್ಸಾದ ಅಧ್ಯಕ್ಷರ ನೇಮಕ ಆಯ್ತು ಇವತ್ತು. ಒಡಿಸ್ಸಾದಲ್ಲಿ 6-8 ತಿಂಗಳ ಹಿಂದೆ ಚುನಾವಣೆಯನ್ನು ಕಾಂಗ್ರೆಸ್ ಸೋತಿತ್ತು, ಹೀಗಾಗಿ ಹೊಸ ಅಧ್ಯಕ್ಷರ ಆಯ್ಕೆ. ಮಹಾರಾಷ್ಟ್ರದಲ್ಲಿ ನಾನಾ ಪಟೋಲೆ ಕಾಂಗ್ರೆಸ್ ಅಧ್ಯಕ್ಷರಿದ್ದಾರೆ, ರಾಜೀನಾಮೆ ಕೊಟ್ಟು 4 ತಿಂಗಳಾಯಿತು, ಆ ಅಧ್ಯಕ್ಷರ ಬದಲಾವಣೆ ಆಗಬೇಕು. ದಿಲ್ಲಿಯಲ್ಲಿ ಈಗ ಕಾಂಗ್ರೆಸ್ ಅಧ್ಯಕ್ಷರ ಬದಲಾವಣೆ ಆಗಬೇಕು ಚುನಾವಣೆಯಲ್ಲಿ ಹೀನಾಯವಾಗಿ ಸೋತ ನಂತರ. ಹೀಗಾಗಿ ಒಂದಾದ್ರ ಮೇಲೆ ಒಂದಂತೆ ರಾಜ್ಯಗಳಲ್ಲಿ ಕಾಂಗ್ರೆಸ್ ಅಧ್ಯಕ್ಷರ ಬದಲಾವಣೆ ಡ್ಯೂ ಇದೆ. ಅದರ ಅರ್ಥ ಇದನ್ನು ಕರ್ನಾಟಕಕ್ಕೆ 8 ದಿನದಲ್ಲಿ ಕರ್ನಾಟಕದಲ್ಲಿ ಮಾಡಬೇಕಾದ್ರೆ ಭಾವನಾ, ದಿಲ್ಲಿಯಲ್ಲಿ ಸಿದ್ದರಾಮಯ್ಯನವರು, DK Shivakumar, Kharge, Parameshwar, Satish Jarkiholi ಈ ಹಿರಿಯ ನಾಯಕರನ್ನು ಕರೆದು ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗತ್ತೆ. ಏಕಪಕ್ಷೀಯವಾಗಿ ಏಕಾಏಕಿಯಾಗಿ ತರಾತುರಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರ ತೆಗೆದುಕೊಳ್ಳುವ ಸ್ಥಿತಿಯಲ್ಲಿದ್ದಂತೆ ಕಾಣ್ತಾ ಇಲ್ಲ.
ರೈಟ್, ನೋಡೋಣ ಏನಾಗುತ್ತೆ ಅಂತ. ಇನ್ನು ಮತ್ತೊಂದು ಕಡೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.